Siddapura ತಾಲೂಕಿನ ಹೊಸಗದ್ದೆಯ ಸರಸ್ವತಿ ಕಲಾ ಟ್ರಸ್ಟ್ನವರು ಹೊಸಗದ್ದೆಯ ಪಿವಿ ಹೆಗಡೆಯವರ ಮನೆ ಅಂಗಳದಲ್ಲಿ ಗೌರವ ಸಮರ್ಪಣೆ ಹಾಗೂ ಯಕ್ಷಗಾನ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು siddapura ಟಿಎಂಎಸ್ ಅಧ್ಯಕ್ಷ ಆರ್ಎಂ ಹೆಗಡೆ ಬಾಳೆಸರ ಉದ್ಘಾಟಿಸಿದರು. Siddapura ತಾಲೂಕಿನ ಹೊಸಗದ್ದೆಯ ಸರಸ್ವತಿ ಕಲಾ ಟ್ರಸ್ಟ್ನವರು ಹೊಸಗದ್ದೆಯ ಪಿವಿ ಹೆಗಡೆಯವರ ಮನೆ ಅಂಗಳದಲ್ಲಿ ಗೌರವ ಸಮರ್ಪಣೆ ಹಾಗೂ ಯಕ್ಷಗಾನ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು siddapura ಟಿಎಂಎಸ್ ಅಧ್ಯಕ್ಷ ಆರ್ಎಂ ಹೆಗಡೆ ಬಾಳೆಸರ ಉದ್ಘಾಟಿಸಿದರು. Siddapura ತಾಲೂಕಿನ ಹೊಸಗದ್ದೆಯ ಸರಸ್ವತಿ ಕಲಾ ಟ್ರಸ್ಟ್ನವರು ಹೊಸಗದ್ದೆಯ ಪಿವಿ ಹೆಗಡೆಯವರ ಮನೆ ಅಂಗಳದಲ್ಲಿ ಗೌರವ ಸಮರ್ಪಣೆ ಹಾಗೂ ಯಕ್ಷಗಾನ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು siddapura ಟಿಎಂಎಸ್ ಅಧ್ಯಕ್ಷ ಆರ್ಎಂ ಹೆಗಡೆ ಬಾಳೆಸರ ಉದ್ಘಾಟಿಸಿದರು. Siddapura ತಾಲೂಕಿನ ಹೊಸಗದ್ದೆಯ ಸರಸ್ವತಿ ಕಲಾ ಟ್ರಸ್ಟ್ನವರು ಹೊಸಗದ್ದೆಯ ಪಿವಿ ಹೆಗಡೆಯವರ ಮನೆ ಅಂಗಳದಲ್ಲಿ ಗೌರವ ಸಮರ್ಪಣೆ ಹಾಗೂ ಯಕ್ಷಗಾನ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು siddapura ಟಿಎಂಎಸ್ ಅಧ್ಯಕ್ಷ ಆರ್ಎಂ ಹೆಗಡೆ ಬಾಳೆಸರ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಯಕ್ಷಗಾನ ಪ್ರದರ್ಶನಗಳು ದಾರಿ ತಪ್ಪುತ್ತಿದೆ. ಸಾಮಾಜಿಕ ಯಕ್ಷಗಾನ ಪ್ರಸಂಗಗಳು ಪೌರಾಣಿಕ ಯಕ್ಷಗಾನ ಪ್ರಸಂಗದಂತೆ ಯಾವುದೇ ಮೌಲ್ಯಯುತವಾದ ಸಂದೇಶ ನೀಡುತ್ತಿಲ್ಲ. ಈ ಕುರಿತು ಯಕ್ಷಗಾನ ಸಂಘಟಕರು ಹಾಗೂ ಪ್ರೇಕ್ಷಕರು ಹೆಚ್ಚು ಜಾಗೃತಿ ವಹಿಸಬೇಕಾಗಿದೆ. ಮಕ್ಕಳಿಗೆ ಮೊಬೈಲ್ನಿಂದ ದೂರ ಇಡಬೇಕು. ಅಲ್ಲದೆ ಶಾಲೆಯಲ್ಲಿ ಮಕ್ಕಳಿಗೆ ಮೊಬೈಲ್ ಬಳಸುವುದನ್ನು ಬ್ಯಾನ್ ಮಾಡಬೇಕು ಎಂದು ಹೇಳಿದರು. ಗೋಪಾಲ್ ಹೆಗಡೆ ಹುಲಿಮನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆ ಸಿರಸಿ, ಡಾಕ್ಟರ್ ಕೆ ಶ್ರೀಧರ್ ವೈದ್ಯ siddapura, ಪತ್ರಕರ್ತ ನಾಗರಾಜ್ ಭಟ್ಕೇಕರ್, ಎನ್ವಿ ಹೆಗಡೆ ಮುತ್ತಿಗೆ ಟ್ರಸ್ಟಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಹಿರಿಯ ಯಕ್ಷಗಾನ ಕಲಾವಿದ ಭಾಸ್ಕರ್ ಜೋಶಿ ಶಿರಳಗಿ ಹಾಗೂ ಕಲಾ ಪೋಷಕ ಶ್ರೀಧರ್ ನಾರಾಯಣ್ ಹೆಗಡೆ ಐನ್ಬೈಲ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಕಂಸ ದಿಗ್ವಿಜಯ ಕಂಸವಧೆ ಯಕ್ಷಗಾನ ಪ್ರದರ್ಶನಗೊಂಡಿತು. ಹಿಮ್ಮೇಳದಲ್ಲಿ ಶ್ರೀಪಾದ್ ಹೆಗಡೆ ಬಾಳೆಗದ್ದೆ, ದರ್ಶನ್ ಭಟ್ ಹಳವಳ್ಳಿ ಹೊರನಾಡು, ಶ್ರೀಧರ್ ಹೆಗಡೆ ಹೊಸತೋಟ, ಪ್ರಶಾಂತ್ ಹೆಗಡೆ ಕೈಗಡಿ ಯಲ್ಲಾಪುರ ಸಹಕರಿಸಿದರು. ಮುಮ್ಮೇಳದಲ್ಲಿ ನಾರಾಯಣ್ ಹೆಗಡೆ ಗೋಡೆ, ಶ್ರೀಧರ್ ಹೆಗಡೆ ಚಪ್ಪರಮನೆ, ಬಿಎಂ ಜಯೇಂದ್ರ ಅಡಿಗ ಕರ್ಕಮುಡಿ, ಪ್ರಶಾಂತ್ ಹೆಗಡೆ ಗೋಡೆ, ಪುರುಷೋತ್ತಮ್ ಹೆಗಡೆ ಮುಗದೂರು, ಮೈತ್ರಿ ಸಂಪೇಸರ, ಅಭಯ್ ಹೊಸಗದ್ದೆ, ಭೂಮಿಕಾ ಹೊಸಗದ್ದೆ, ಆದಿತ್ಯ ಹೊನ್ನೆಹದ್ದ, ದೀಪ್ತಿ ಎಂ ಹುಬ್ಬಳ್ಳಿ, ಅಮಿತ್ ಮಾಣಿಕ್ನ ಮನೆ ಇವರು ವಿವಿಧ ಪಾತ್ರ ನಿರ್ವಹಿಸಿದರು.
ಶ್ರೀಧರ್ ಭಟ್ ಮಾಣಿಕ್ನಮನೆ ವೇದಘೋಷ ಮಾಡಿದರು. ಶ್ರೀಲಕ್ಷ್ಮಿ ಹಾಗೂ ಶ್ರೇಯಾ ಪ್ರಾರ್ಥನೆ ಹಾಡಿದರು. ದರ್ಶನ್ ಹೆಗಡೆ ವಾಟೆಹಕ್ಲ ಸ್ವಾಗತಿಸಿದರು. ಪಿವಿ ಹೆಗಡೆ ಹೊಸಗದ್ದೆ ಪ್ರಾಸ್ತಾವಿಕ ಮಾತನಾಡಿದರು. ವೀಣಾ ಮಂಕಳಲೆ ಹಾಗೂ ಉಮಾ ಹೆಗಡೆ ಸನ್ಮಾನ ಪತ್ರ ವಾಚಿಸಿದರು. ಅನಂತ ಹೆಗಡೆ ಹೊಸಗದ್ದೆ ವಂದಿಸಿದರು. ರಮೇಶ್ ಹೆಗಡೆ ಹಾರ್ಸಿಮನೆ ನಿರ್ವಹಿಸಿದರು. ರಮೇಶ್ ಹಾರ್ಸಿಮನೆ, Nudisiri news, siddapura.